ಮುಂದೊಂದು ದಿನ ನಾನು ರಾಜಕೀಯಕ್ಕೆ ಹೋಗ್ತೇನೆ ಅನ್ನುವಂಥ ಕಲ್ಪನೆ ಏನಾದ್ರೂ ಇತ್ತ ನಿಮಗೆ ಅಂತ?
ನನಗೆ ಎಲ್ಲಿ ಕೂಡ ರಾಜಕೀಯಕ್ಕೆ ಹೋಗ್ಲಿಕ್ಕೆ ಆಗೋದಿಲ್ಲ ಅಂತ ನನಗೆ ಡಿಸ್ಕ್ವಾಲಿಫಿಕೇಶನ್ ಏನೂ ಇಲ್ಲ.
ಕಳೆದ ವಿಧಾನಸಭೆಯ ಚುನಾವಣೆಯ ಸಂದರ್ಭದಲ್ಲೇ ಯಾಕಾಯ್ತು ಅಂತ?
ಕೆಲವು ಪತ್ರಿಕೆಗಳು, ಮೀಡಿಯಾಗಳು ಪ್ರಸಾರ ಮಾಡಿದ್ದು. ನಾನು ಕಾಂಗ್ರೆಸ್ ಪಕ್ಷದ ಒಬ್ಬ ಕಾರ್ಯಕರ್ತನಾಗಿದ್ದೆ. ನನಗೆ ಒಂದು ಟಿಕೆಟ್ ಕೊಟ್ಟರೆ ದಕ್ಷಿಣ ಕನ್ನಡದಲ್ಲಿ ಮೂರ್ನಾಲ್ಕು ಸೀಟ್ ಆರಾಮಾಗಿ ವಿನ್ ಆಗ್ಬೋದು. ನನಗೆ ನೀವು ಕೊಡೋದು ಅಂತ ಹೇಳಿದ್ರೆ ಮಂಗಳೂರು ದಕ್ಷಿಣದಲ್ಲಿ ಕೊಡಿ.
ಹ್ಮ್
ಹಿಂದುತ್ವ ಅಂತ ಒಂದು ಬ್ರ್ಯಾಂಡ್ ಫ್ಯಾಕ್ಟರ್ ಅಂತ, ಇದಕ್ಕೆ ಹೆಡ್ ಕ್ವಾರ್ಟರ್ಸ್ ಯಾವ್ದು ಅಂತ ಕೇಳಿದ್ರೆ ಮಂಗಳೂರು.
ಅವಕಾಶ ಕೊಡೋದಿದ್ರೆ ಅನೇಕ ಹಿರಿಯರಿದ್ರು, ಕಾರ್ಯಕರ್ತರಿದ್ರು, ತುಂಬಾ ವರ್ಷದಿಂದ ಕೆಲಸ ಮಾಡುವವರಿದ್ರು.
ಕಾಂಗ್ರೆಸ್ ಪಕ್ಷದಲ್ಲಿ ಮೊದಲು ಈ ಮೆಂಬರ್ಶಿಪ್ ಅನ್ನೋದು ಇರಲಿಲ್ಲ. ನಾನು ಒಬ್ಬ ವಿದ್ಯಾವಂತನಾಗಿ, ಹಿಂದುಳಿದ ವರ್ಗದಲ್ಲಿ ಒಬ್ಬ ಗುರುತಿಸಿಕೊಂಡವನಾಗಿ, ಹಿಂದುಳಿದ ವರ್ಗಕ್ಕೆ ಏನು ಅನ್ಯಾಯಗಳು ಆಗ್ತಾ ಇದೆ ಅದರ ವಿರುದ್ಧ ನಾನು ದನಿ ಎತ್ತಿದ್ದೇನೆ ಅನ್ನೋದಕ್ಕೆ ನನ್ನ ಇನ್ನೊಂದು ಪಕ್ಷದ ಏಜೆಂಟ್ ಅಂತ ಇವರು ಪ್ರತಿಬಿಂಬಿಸುವುದು ತಪ್ಪು.
ಹ್ಮ್ ಹ್ಮ್ ಅಂದ್ರೆ ಬಿಜೆಪಿಯಲ್ಲಿ ಅಂತ ಅವಕಾಶಗಳಿಲ್ಲ.
ಬಿಜೆಪಿಯಿಂದಲೂ ಕೂಡ ನನಗೆ ನೀವು ಸೇರ್ಬೇಕನ್ನುವಂಥ ಆಹ್ವಾನಗಳು ಇತ್ತು.
ಮಂಗಳೂರು ದಕ್ಷಿಣ ಕ್ಷೇತ್ರವನ್ನ ತ್ಯಾಗ ಮಾಡಿದ್ದು ಪದ್ಮರಾಜ್ ಅವರು.
ನಾನು ಅವರ ನಿರ್ಧಾರಕ್ಕೆ ತಲೆಬಾಗಿದ್ದೇನೆ.
ಆಲ್ಮೋಸ್ಟ್ ಟಿಕೆಟ್ ಕನ್ಫರ್ಮ್ ಆಗಿದೆ ಅನ್ನುವಂಥ ಮಾತುಗಳು.
ಇದಕ್ಕೆ ನಾನು ಹೌದು ಅಂತಾನೆ ಹೇಳುದಿಲ್ಲ, ಅಲ್ಲ ಅಂತಾನೆ ಹೇಳುದಿಲ್ಲ.
ಈ ಬಾರಿ ಕೂಡ ನಿಮಗೆ ವಿಧಾನಸಭಾ ಚುನಾವಣೆಯಲ್ಲಿ ಆದಂತಹ ಸಂದರ್ಭ ಬಂದಾಗ ಒಂದು ಮಾತನ್ನ ಹೇಳಿದ್ರು, ಹಿಂದುತ್ವ ಅನ್ನುವಂಥದ್ದು.
ಹ್ಮ್
ಅಂದ್ರೆ ಪ್ರತಿ ಸಲ ಚುನಾವಣೆ ಬಂದಾಗ ಕೂಡ ಆ, ರಾಜ್ಯದಲ್ಲೇ ಇದೆ, ಆದರೆ ಮುಖ್ಯವಾಗಿ ಹೆಚ್ಚಾಗಿ ನಮ್ಮ ಕರಾವಳಿ ಭಾಗದಲ್ಲಿ ಹೇಳಿ ಕೇಳಿ ಬರುವಂತಹ ಮಾತು ಹಿಂದುತ್ವ ಅನ್ನುವಂಥದ್ದು ಚುನಾವಣೆಯ ಸಂದರ್ಭದಲ್ಲಿ ಪ್ರಮುಖ ಒಂದು ಅಸ್ತ್ರವಾಗಿ ಬಳಕೆಯಾಗುತ್ತೆ. ಎಲ್ಲರೂ ಅವರವರ ವ್ಯಾಖ್ಯಾನವನ್ನು ಬೇರೆ ಬೇರೆ ರೀತಿ ಕೊಡ್ತಾರೆ. ಪದ್ಮರಾಜ್ ಅವರ ವ್ಯಾಖ್ಯಾನ ಹಿಂದುತ್ವದ ಬಗ್ಗೆ.
ನೋಡಿ, ಹಿಂದುತ್ವ ಅಂತ ಹೇಳಿದರೆ ಇದು ಒಂದು ಈ ಬಿ ಜೆ ಪಿಯವರು ಮಾಡಿರುವಂಥ ಒಂದು ವೋಟ್ ಬ್ಯಾಂಕಿಗಾಗಿ ಮಾಡಿರುವಂಥ ಒಂದು ಅವರದ್ದೇ ಆದಂಥ, ಏನು ಹೇಳ್ತೇನೆ ನಾನು ಇದಕ್ಕೆ, ಅವರೇ ಇದಕ್ಕೊಂದು ವ್ಯಾಖ್ಯಾನವನ್ನು ಇಟ್ಕೊಂಡು ಬಿಟ್ಟಿದ್ದಾರೆ ಹಿಂದುತ್ವ ಅಂತೇಳಿ.
ಓಕೆ.
ನಿಜವಾಗಿ ಹಿಂದೂ ಧರ್ಮ ಅಂತ ನಾವಿದ್ದರೆ, ನಾವು ಇವತ್ತಿದ್ದೇವೆ. ನಾನು ಕೂಡ ಒಬ್ಬ ಹಿಂದೂ.
ಹ್ಮ್ ಹ್ಮ್
ನನಗೆ ನನ್ನ ಧರ್ಮದ ಬಗ್ಗೆ ಬಹಳಷ್ಟು ಗೌರವ ಇದೆ, ಅಭಿಮಾನ ಇದೆ.
ಹ್ಮ್
ನನ್ನ ಧರ್ಮ ಯಾವತ್ತೂ ಕೂಡ ಇನ್ನೊಂದು ಧರ್ಮವನ್ನು ದ್ವೇಷಿಸುವಂಥದ್ದು ಕೆಲಸ ನನಗೆ ಹೇಳಿಕೊಡ್ಲಿಲ್ಲ, ಯಾವ ಧರ್ಮದಲ್ಲೂ ಕೂಡ ಹೇಳಲಿಲ್ಲ.
ಹ್ಮ್ ಹ್ಮ್
ಬ್ರಹ್ಮಶ್ರೀ ನಾರಾಯಣ ಗುರುಗಳು ಹೇಳ್ತಾರೆ, ಯಾವುದಾದ್ರೂ ಒಂದು ಧರ್ಮ ಇನ್ನೊಂದು ಧರ್ಮವನ್ನು ದ್ವೇಷಿಸುವಂತ ಹೇಳಿದರೆ ಅಂಥ ಧರ್ಮವೇ ಇರಲಿಲ್ಲ ಅಂತ.
ಹ್ಮ್ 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 ಹ್ಮ್
ಅರ್ಥ ಆಯ್ತಲ್ಲ? ಯಾವ ಧರ್ಮವೂ ಕೂಡ ಕೆಟ್ಟದಲ್ಲ, ಎಲ್ಲ ಧರ್ಮಗಳು ಕೂಡ ಪವಿತ್ರವಾಗಿದೆ, ಅವರವರ ಮ ನಂಬಿಕೆಗೋಸ್ಕರ ಒಟ್ಟಿಗೆ ಒಳ್ಳೆದ್ರಲ್ಲಿ ಬಾಳುವಂಥದ್ದು. ಆದರೆ ಇವತ್ತು ಈ ಬಿ ಜೆ ಪಿಯವರು ಒಂದು ಹಿಂದುತ್ವ ಅಂತ ಇಟ್ಕೊಂಡು ಜನರನ್ನು ಬೇರೆ ಧರ್ಮದ ವಿರುದ್ಧ ಎತ್ತಿ ಕಟ್ಟುವಂಥ ಕೆಲಸಗಳು ಇದು ನಿಜವಾಗ್ಲೂ ಆಗಬಾರ್ದು.
ಓಕೆ. ಹ್ಮ್ ಹ್ಮ್ ಹ್ಮ್
ನಾನು ಬಹಳಷ್ಟು ಒಂದು ವಿನಮ್ರದಿಂದ ಅವರನ್ನು ಮನವಿ ಮಾಡ್ಕೊಳ್ತಾ ಇದ್ದೇನೆ.
ಹ್ಮ್
ನಮಗೇನಾದರೂ ರಾಜಕೀಯ ಮಾಡಿ, ರಾಜಕೀಯ ಎಲ್ರಿಗೂ ಮಾಡ್ಬೋದು.
ಹ್ಮ್
ರಾಜಕೀಯಕ್ಕೆ ಈ ಥರದ ಕೆಲಸ ಮಾಡಿಯೇ ನಾವು ಅಧಿಕಾರವನ್ನು ಪಡೆದುಕೊಳ್ಬೇಕು. ಅಧಿಕಾರ ಇಲ್ಲದಿದ್ದರೂ ಪರವಾಗಿಲ್ಲ.
ಹ್ಮ್ ಹ್ಮ್
ಒಳ್ಳೆ ನ್ಯಾಯಯುತವಾಗಿ ನಾವು ಅಭಿವೃದ್ಧಿ ಕೆಲಸಗಳನ್ನು ಮಾಡುವ, ಇದರಿಂದ ನಮಗೆ ಒಳ್ಳೇದಾಗುತ್ತೆ, ನಮ್ಮ ಮಕ್ಕಳಿಗೆ ಒಳ್ಳೇದಾಗುತ್ತೆ, ನಮ್ಮ ಊರಿಗೆ ಒಳ್ಳೇದಾಗುತ್ತೆ, ಸಮೃದ್ಧ ಭಾರತ ಸಮೃದ್ಧವಾಗಿ ಬೆಳೆಯುತ್ತೆ.
ಹ್ಮ್ ಹ್ಮ್
ಇದನ್ನು ನಾವು ಮನ ಮೈಗೂಡಿಸ್ಕೊಳ್ಬೇಕು. ಈಗ ಸರ್ ನಾವು ಬಿ ಜೆ ಪಿ ಅಂದ ತಕ್ಷಣ ಬಿ ಜೆ ಪಿ ಮಾಡಿದ ಎಲ್ಲ ಕೆಲಸಗಳು ತಪ್ಪು ಅಂತ ನಾನು ಹೇಳಿ ಹೇಳಬಾರ್ದು, ಹೇಳಿ ಹೇಳೋದು ಕೂಡ ಇಲ್ಲ.
ಓಕೆ. ಹ್ಮ್
ಒಳ್ಳೆ ಕೆಲಸ ಮಾಡಿದ್ರೆ ಅದು ಒಳ್ಳೆ ಕೆಲಸ, ಅದನ್ನು ನಾವು ಮೆಚ್ಕೊಳ್ಳೇಬೇಕು. ಕೆಟ್ಟ ಕೆಲಸ ಮಾಡಿದರೆ ಅದನ್ನು ಹೇಳುವಂಥ ಒಂದು ಮನಸ್ಥಿತಿಯನ್ನು ಕೂಡ ನಾವು ಬೆಳೆಸಬೇಕು. ಅದನ್ನು ಹೇಳಿದ ತಕ್ಷಣ ನಮ್ಮನ್ನು ಇವರು ರಾಷ್ಟ್ರದ್ರೋಹಿ ಅಂತ ಹೇಳುವಂಥದ್ದು,
ಹ್ಮ್ ಓಕೆ.
ಎಲ್ಲದಕ್ಕೂ ರಾಜಕೀಯ ಮಾಡ್ತಿರುವಂಥದ್ದು.
ಹ್ಮ್
ಅದರಲ್ಲೂ ವಿಶೇಷವಾಗಿ ನಾನು ಹೇಳ್ತೇನೆ ಅಂತ ಹೇಳಿದರೆ, ಬಹುಶಃ ಹಿಂದುತ್ವವನ್ನು ಆರ್ಥಿಕವಾಗಿ ಬಲಿಷ್ಠರಿರುವಂಥವರು ಆರ್ಥಿಕವಾಗಿ ಹಿಂದುಳಿದ, ಯಾವುದೇ ಜಾತಿ ಧರ್ಮ ಹೇಳ್ತಾ ಇಲ್ಲ, ಅವರ ಮೇಲೆ ಪ್ರಯೋಗಿಸ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಈ ಏನು ಇಲ್ಲೆಲ್ಲ ಈ ಕೋಮು ಸಂಘರ್ಷಗಳಲ್ಲಿ ನಡೀತಾ ಇದೆ, ಇದರಲ್ಲಿ ಯಾರು ಬಲಿಯಾಗ್ತಿದ್ದಾರೆ ಅಂತ ಹೇಳಿದರೆ ಆರ್ಥಿಕವಾಗಿ ಹಿಂದುಳಿದಂಥವರು.
ಹ್ಮ್
ಯಾವುದೇ ಜಾತಿ ಹೇಳೋದಿಲ್ಲ ನಾನು, ಆರ್ಥಿಕವಾಗಿ ಹಿಂದುಳಿದಂಥವರು, ಆರ್ಥಿಕವಾಗಿ ಪ್ರಬಲರಾಗಿದ್ದವರು, ಸಬಲರಾಗಿದ್ದವರು ಅವರಾಗ್ಲಿ ಅಥವಾ ಅವರ ಮಕ್ಕಳಾಗ್ಲಿ ಯಾರಾದರೂ ಕೂಡ ಇದರಲ್ಲಿ ಸಫರ್ ಆಗಿದ್ದಾರೆ ಅನ್ನುವಂಥದ್ದನ್ನು ಕ್ವಶನ್ ಮಾಡ್ಕೊಳ್ಳಿ,
ಓಕೆ. ಹ್ಮ್ ಹ್ಮ್ ಓಕೆ.
ನೀವೇ ಪ್ರಶ್ನಿಸ್ಕೊಳ್ಳಿ.
ಹ್ಮ್
ಈಗ ನಾವು ಯಾ ನಾವು ಇಷ್ಟೆಲ್ಲ ನಾವು ಮಾಡ್ತೇವೆ, ದೇವರ ಪೂಜೆಗಳನ್ನು ಮಾಡ್ತೇವೆ, ಬ್ರಹ್ಮಕಲಶಗಳನ್ನು ಮಾಡ್ತೇವೆ, ಬೇರೆ ಬೇರೆ ಧಾರ್ಮಿಕ, ಎಲ್ಲರೂ ಹೋಗಿ ದೇವರ ಹತ್ರ ಕೈ ಮುಗಿಯೋದು ಏನಂತ ಹೇಳಿದ್ರೆ, ನನಗೆ, ನಮ್ಮ ಮನೆಯವರಿಗೆ, ನಮ್ಮ ಹಿರಿಯರಿಗೆ ಒಳ್ಳೇದು ಮಾಡಿ, ನಮಗೆ ಆಯುರ ಆರೋಗ್ಯ ಸುಖ ಶಾಂತಿ ನೆಮ್ಮದಿ ಕರುಣಿಸಿ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇವೆ.
ಹ್ಮ್ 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 ಹ್ಮ್
ಅದು ನಮ್ಮ ಕೈಯಲ್ಲೇ ಇದೆ.
ಹ್ಮ್ ಹ್ಮ್
ದೇವರನ್ನು ನಾವು ಪ್ರಾರ್ಥನೆ, ಅದು ಯಾವಾಗ ಬರುತ್ತೆ ಅಂತ ಹೇಳಿದರೆ ನಾವು ಜೀವನದಲ್ಲಿ ಸಹನೆ, ತಾಳ್ಮೆ, ನಿಸ್ವಾರ್ಥದಿಂದ ಇರಬೇಕು.
ಹ್ಮ್ ಹ್ಮ್
ಪ್ರತಿಯೊಬ್ಬರನ್ನು ಗೌರವಿಸುವಂಥ ಕೆಲಸಗಳನ್ನು ಮಾಡಿದರೆ ಖಂಡಿತ ಪರಮಾತ್ಮ ನಮಗೆ ಅನುಗ್ರಹಿಸ್ತಾರೆ.
ಹ್ಮ್
ಇದನ್ನು ನಾವು ಪ್ರತಿಯೊಂದು ಜಾತಿ ಧರ್ಮದವರು ತಿಳ್ಕೊಳ್ಬೇಕು.
ಓಕೆ.
ಇದು ಬಿಟ್ಟರೆ ಜೀವನ ಏನಿಲ್ಲ.
ಹ್ಮ್
ಜೀವನ ಅಂತ ಇರೋದು ನಾಲ್ಕು ದಿವಸದ ಜೀವನ ಅಂತ ಹೇಳ್ತೇವೆ ನಾವು.
ಹ್ಮ್
ಒಳಿತು ಮಾಡೋ ಮನುಷ್ಯ ಅಂತ ಒಂದು ಹಾಡಿದೆ, ನೀವು ಕೇಳಿದರೆ ನಿಮಗೆ ಗೊತ್ತಿರ್ಬೋದು.
ಹೌದು. ಓಕೆ.
ಅದರ ಲಿಪಿಯನ್ನು ಯಾರಾದರೂ ನೋಡಿದರೆ, ಕೇಳಿದರೆ ನಮಗೆ ಗೊತ್ತಾಗುತ್ತೆ, ಜೀವನ ಅಂತ ಇರದೆ ಮೂರು ದಿವಸದ ಜೀವನ.
ಹ್ಮ್ ಓಕೆ.
ಇರುವಷ್ಟು ದಿವಸ ನಾವು ಒಳ್ಳೆಯದರಲ್ಲಿ ಬಾಳುವ, ಸಾಧ್ಯವಾದರೆ ಇನ್ನೊಬ್ಬರಿಗೆ ಕಷ್ಟದಲ್ಲಿ ಇರುವವರಿಗೆ ಸಹಾಯ ಮಾಡುವಂಥ ಕೆಲಸಗಳನ್ನು ಮಾಡುವ.
ಓಕೆ.
ರಾಜಕೀಯ ಅನ್ನೋದು ಅಭಿವೃದ್ಧಿಯ ವಿಚಾರದಲ್ಲಿ ರಾಜಕೀಯಗಳನ್ನು ಮಾಡಿಕೊಳ್ಳುವ.
ಹ್ಮ್ ಹ್ಮ್
ನಮ್ಮ ಊರು ಒಳ್ಳೆ ಬೆದ್ದಾಗಬೇಕು, ಬೆಳಿಬೇಕು, ಆವಾಗ ನಮ್ಮ ದೇಶವನ್ನು ಬೆಳೆಸಲಿಕ್ಕೆ ಸಾಧ್ಯ ಇದೆ.
ಹ್ಮ್ ಹ್ಮ್
ಭಾರತದಕ್ಕೆ ನಮ್ಮ ಬಾಬಾ ಡಾಕ್ಟರ್ ಅಂಬೆ ಅಂಬೇಡ್ಕರ್ ಅವರು ಮಾಡಿಕೊಟ್ಟಂತಹ ಅದ್ಭುತವಾದಂಥ ಸಂವಿಧಾನ ಇದೆ.
ಓಕೆ.
ಆ ಸಂವಿಧಾನವನ್ನು ಪಾಲಿಸುವಂಥ ಕೆಲಸ ನಾವು ಮಾಡುವ.
ಹ್ಮ್
ಈ ಸಂವಿಧಾನ ಬಾಹಿರ ಕೆಲಸ ಮಾಡುವಂಥದ್ದನ್ನು ಹತ್ತಿಕ್ಲಿಕ್ಕೋಸ್ಕರ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳಿದ್ದಾವೆ.
ಹ್ಮ್
ಆ ಕೆಲಸ ಅವ್ರಿಗೆ ಬಿಟ್ಬಿಡ್ಬೋದು. ನಾವು ನಾವು ಒಳ್ಳೆ ವಿದ್ಯೆಯನ್ನು ಪಡೆದುಕೊಂಡು ಉದ್ಯೋಗಸ್ಥರಾಗಿ ಒಳ್ಳೆ ಉದ್ಯೋಗವನ್ನು ಆರಿಸಿಕೊಂಡು ಸರ್ಕಾರಕ್ಕೆ ನಾವು ಏನು ನೀಡಬೇಕಾದಂಥ ಇನ್ಕಮ್ ಟ್ಯಾಕ್ಸ್ ಏನಿದೆ ನೋಡಿ, ಅದನ್ನು ಸರಿಯಾಗಿ ಕೊಡ್ತಾ ಬಂದರೆ ಅದೇ ದೊಡ್ಡ ದೇಶ ಸೇವೆ,
ಹ್ಮ್ ಓಕೆ. ಅದುವೇ ದೇಶಭಕ್ತಿ ಅನ್ನುವಂಥ.
ಅದೇ ದೇಶಭಕ್ತಿ.
ಓಕೆ.
ಬೇರೆದಕ್ಕೆಲ್ಲ ಅದರದ್ದು ವ್ಯವಸ್ಥೆ ಇದೆ, ಪೊಲೀಸ್ ಇದೆ, ಮಿಲಿಟರಿ ಇದೆ, ಧಾರ್ಮಿಕ ಇದರಲ್ಲಿ ಸ್ವಾಮೀಜಿಗಳಿದ್ದಾರೆ, ಎಲ್ಲ ಅವರವರ ಒಂದು ಇದಕ್ಕೆ ಏನಾದರೂ ತೊಂದರೆಗಳು ಬಂದಾಗ ಅದನ್ನು ಅವ್ರು ನಿಭಾಯಿಸ್ತಾರೆ.
ಹ್ಮ್ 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 ಆದರೆ ಎಲ್ಲ ಕಡೆ ಈ ರೀತಿ ಅರಿವು ಮೂಡಿಸುವಂತ ಪ್ರಯತ್ನಗಳಾಗ್ತಾ ಇದೆ ಅಂತ ತಾವು ಭಾವಿಸ್ತೀರಾ?
ನಾವು ನಮ್ಮ ಸಾಧ್ಯವಾದಷ್ಟು ಇದನ್ನು ಕುದ್ರೋಳಿ ಗೋಕರ್ಣನಾಥ ಕ್ಷೇತ್ರದಿಂದ ನಾವು ಜನಾರ್ದನ್ ಪೂಜಾರಿ ಅವರ ನೇತೃತ್ವದಲ್ಲೇ ನಾವು ಮಾಡಿಕೊಂಡು ಬರ್ತಾ ಇದ್ದೇವೆ.
ಓಕೆ
ಬಟ್ ಒಂದಲ್ಲ ಒಂದು ದಿವಸ ಇದಕ್ಕೆ ಖಂಡಿತವಾಗಲೂ ಯಶಸ್ಸು ಸಿಗುತ್ತೆ ಅನ್ನುವಂತಹ ಒಂದು ದೃಢವಾದ ನಿರ್ ಮನಸ್ಸು ನನಗಿದೆ, ಆಗುತ್ತೆ ಅಂತೆಲ್ಲ ಆಶಾಭಾವನೆ ಇದೆ.
ಓಕೆ ಈಗ ಅಭ್ಯರ್ಥಿತನದ ವಿಚಾರಕ್ಕೆ ಬಂದರೆ ತಾವು ಅಥವಾ ಈಗ ಪಕ್ಷ ಸೂಚಿಸಿದಂಥ ವ್ಯಕ್ತಿ ಅಭ್ಯರ್ಥಿ ಆಗುವಂಥದ್ದು, ಅಭ್ಯರ್ಥಿಗೆ dakshina kannada ಜಿಲ್ಲೆಯಲ್ಲಿ ಸವಾಲು ಎಷ್ಟಿದೆ ಅಂತ ಈ ಬಾರಿಯ ಚುನಾವಣೆಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಯಾವುದೆಲ್ಲ ವಿಚಾರಗಳು ಸವಾಲಾಗಿದೆ ಮತ್ತು ಅದನ್ನು ಹೇಗೆ ಕಾಂಗ್ರೆಸ್ ಎದುರಿಸ್ ಎದುರಿಸುತ್ತೆ ಅನ್ನುವಂಥದ್ದು?
ನೋಡಿ, ನಾನು ಏನು ಹೇಳ್ತಿದ್ದೇನೆ, ಪ್ರತಿಯೊಂದಕ್ಕೂ ನಾನು ಅಭಿವೃದ್ಧಿ ವಿಚಾರದಲ್ಲಿ ಮಾತ್ರ ನಾನು ರಾಜಕೀಯ ಮಾತಾಡಲಿಕ್ಕೆ ಇಷ್ಟಪಡ್ತೇನೆ.
ಓಕೆ.
ಎರಡು ಸಾವಿರದ ಹದಿಮೂರರಲ್ಲಿ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಇತ್ತು.
ಹ್ಮ್ ಹ್ಮ್
ಅಭಿವೃದ್ಧಿ ವಿಚಾರದಲ್ಲಿ ಚುನಾವಣೆ ನಡೆದಿದೆ ಅಂತ ಹೇಳಿದರೆ ಯಾವ ಕಾರಣದಿಂದಲೂ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರ ಕಳೆದುಕೊಳ್ಳಿಕ್ಕೆ ಸಾಧ್ಯವೇ ಇರ್ತಿರ್ಲಿಲ್ಲ.
ಹ್ಮ್ ಯಾಕಾಯ್ತು ಪರಿಸ್ಥಿತಿ?
ವಿಶೇ ನಾನು ಹೇಳ್ತೇನೆ, ವಿಶೇಷವಾಗಿ ನಮ್ಮ dakshina kannada ಜಿಲ್ಲೆ, ಉಡುಪಿ ಜಿಲ್ಲೆಗಳಲ್ಲಿ ನಮ್ಮ ಹಿರಿಯ ನಾಯಕರಾದಂಥ ರಮಾನಾಥ್ ರೈಗಳಿದ್ದರು, ಅಭಯಚಂದ್ರ ಜೈನ್ ಅಂತವರಿದ್ದರು,
ಓಕೆ. ಹ್ಮ್ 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 ಹ್ಮ್
ಲೋಬೋ ಅವರಿದ್ದರು, ವಸಂತ್ ಬಂಗೇರ್ರವರಿದ್ದರು,
ಹ್ಮ್ ಎಸ್
ಇವರೆಲ್ಲ ಶಾಸಕರಾಗಿದ್ದವರು. puttur ಇನಲ್ಲಿ ಶಕುಂತಲಾ ಶೆಟ್ಟಿ ಅವರಿದ್ದರು.
ಹ್ಮ್
ಇವರೆಲ್ಲ ಮಾಡಿ ಮಂಗಳೂರು ಉತ್ತರದಲ್ಲಿ ಮೊಯ್ದೀನ್ ಬಾವರವರಿದ್ದರು.
ಹ್ಮ್
ಇವರೆಲ್ಲ ಮಾಡಿರುವಂಥ ಅಭಿವೃದ್ಧಿ ಕೆಲಸ ನಾವು ಆ ಸಮಯದಲ್ಲಿ ನೋಡಿದರೆ, ನೀವೊಂದು ಆ ಒಂದು ಐದು ವರ್ಷದಲ್ಲಿ ಬದಲಾವಣೆ ಆದಂಥ ಅಭಿವೃದ್ಧಿ ಕೆಲಸಗಳನ್ನು ನೋಡಿದರೆ ಇವರು ಯಾರೂ ಸೋಲಿಕ್ಕೆ ಸಾಧ್ಯವೇ ಇರ್ತಿರಲಿಲ್ಲ.
ಹ್ಮ್
ಆದರೆ ಮಂಗಳೂರಿನಲ್ಲಿ ಕೇವಲ ಜನರ ಭಾವನೆಗಳೊಂದಿಗೆ ಆಟ ಆಡಿ ಇವರು ಆ ಹಿಂದುತ್ವವನ್ನು ಒಂದು ಇದನ್ನು ಪ್ರೊಜ ಇದು ಮಾಡಿ ಪ್ರೊಜೆಕ್ಟ್ ಮಾಡಿ ಇಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೋಲುವಂತಾಯಿತು.
ಹ್ಮ್ ಹ್ಮ್ ಓಕೆ.
ಈಗ ಈ ಅದೇ ಒಂದು ಪ್ರವೃತ್ತಿಯನ್ನು ಇವತ್ತು ಪಕ್ಷಗಳು ಮಾಡ್ತಾ ಇದೆ.
ಹ್ಮ್ ಹ್ಮ್
ಅದು ಮಾಡಬಾರ್ದು ಅನ್ನೋದು ನನ್ನೊಂದು ಕಳಕಳಿಯ ವಿನಂತಿ ಎಲ್ಲ ಪಕ್ಷದವ್ರ ಹತ್ರ, ವಿಶೇಷವಾಗಿ ಭಾರತೀಯ ಜನತಾ ಪಕ್ಷದವ್ರ ಹತ್ರ.
ಓಕೆ ಓಕೆ ಆದರೆ ಅದನ್ನು ಎದುರಿಸೋದಿಕ್ಕೆ ನಿಮ್ಮ ಅಸ್ತ್ರ ಏನು ಅನ್ನುವಂಥದ್ದು?
ಯಾಕೆ ಅಂತ ಹೇಳ್ತೇನೆ, ನಮ್ಮ ಅಸ್ತ್ರ ನಾವು ಜನಗಳನ್ನು ಎಚ್ಚರಿಸುವಂಥ ಕೆಲಸ ಮಾಡ್ತಾ ಇದ್ದೇವೆ.
ಓಕೆ.
ಈಗ ಯಾರು ಕೂಡ ಈಗ ತಪ್ಪು ಕೆಲಸ ಮಾಡಿದ್ದನ್ನು ತಪ್ಪು ಅಂತ ಹೇಳುವಂಥ ಮನೋಭಾವನೆಯನ್ನು ನಾವು ಬೆಳೆಸಬೇಕು.
ಹ್ಮ್
ಈಗ ಮ ಮೊನ್ನೆ ನಾವು ನೋಡಿದ್ದೇವೆ, ಜೆರೋಸಾ ಶಾಲೆಯ ಒಂದು ಇಶ್ಯೂ ಆಯಿತು.
ಹ್ಮ್ ಹ್ಮ್
ಜೆರೋಸಾ ಶಾಲೆಯ ಇಶ್ಯೂ ಆದಾಗ ಆ ಟೀಚರ್ ಏನು ಒಂದು ವೈರಲ್ ಆಗಿತ್ತು ಆಡಿಯೋ, ಆ ಪ್ರಕಾರ ಅವ್ರು ಏನಾದರೂ ಮಾಡಿದ್ದಿದ್ರೆ ಅದು ಖಂಡಿತ ತಪ್ಪೇ.
ಹ್ಮ್ ಹ್ಮ್
ಅದನ್ನು ಯಾರು ಕೂಡ ಅದನ್ನು ಡಿಫೆಂಡ್ ಮಾಡುವ, ಸಮರ್ಥನೆ ಮಾಡುವ ಪ್ರಮೇಯವೇ ಇಲ್ಲ.
ಸಮರ್ಥನೆ ಮಾಡೋದು. ಓಕೆ.
ಅದು ಆಯಿತು, ಅವರನ್ನು ಡಿಸ್ಮಿಸ್ ಮಾಡಿದರು, ಹೋಯ್ತು, ಮುಗೀತು.
ಹ್ಮ್
ಅವರನ್ನು ಡಿಸ್ಮಿಸ್ ಮಾಡಿದ್ರು, ಅದು ಅವರು ಏನು ಒತ್ತಡಕ್ಕೆ ಮಾಡಿದ ಆಯಿತು, ಏನೋ ಆಯಿತು. ಅದರ ನಂತರ ನಮ್ಮ ಶಾಸಕರೆನ್ನಿಸ್ಕೊಂಡವರು ಆ ಚಿಕ್ಕ ಮಕ್ಕಳನ್ನು ರಾಜಕೀಯಕ್ಕೆ ಬಳಸ್ಕೊಳ್ಳುವಂಥದ್ದು, ಇದನ್ನು ಬಹುಶಃ ಪರಮಾತ್ಮ ಕೂಡ ಮೆಚ್ಚಲಾರ.
ಹ್ಮ್ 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 ಓಕೆ.
ಖಂಡಿತವಾಗ್ಲೂ ಆ ಪರಮಾತ್ಮ ಕೂಡ ಮೆಚ್ಚಲಾರ.
ಹ್ಮ್ ಹ್ಮ್
ಇಂಥದ್ದನ್ನು ನಾವು ಜನರಿಗೆ ಜನಗಳಿಗೆ ಈಗ ತಿಳಿತಾ ಇದೆ ಕ್ರಮೇಣವಾಗಿ.
ಓಕೆ.
ಈಗ ಏನಾಗ್ತಾ ಇದೆ ಅಂತ ಹೇಳಿದ್ರೆ,
ನಾವು ನಮಗೆ ಧಕ್ಕೆ ಆದಾಗ ಪ್ರತಿಭಟನೆ ಮಾಡಿದ್ದೇವೆ ಅನ್ನುವಂಥ ಮಾತನ್ನು ಅವರು ಹೇಳ್ತಾರೆ.
ನೋಡಿ ಸ್ವಾಮಿ, ಪ್ರತಿಭಟನೆ ನೀವು ಮಾಡಿ ಮಾಡುವ ಜಾಗದಲ್ಲಿ ನೀವು ಮಾಡಬೇಕು.
ಹ್ಮ್ ಹ್ಮ್
ಶಾಲೆಯಲ್ಲಿ ಮಕ್ಕಳು, ಪ್ರೈಮರಿ ಸ್ಕೂಲ್ನ ಮಕ್ಕಳಿಗೆ ಎಷ್ಟು ಅವರ ಮೆಚುರಿಟಿ ಲೆವೆಲ್ ಎಷ್ಟಿರುತ್ತೆ ಸ್ವಾಮಿ?
ಹ್ಮ್
ಈಗ ನಾವು ನೀವೆಲ್ಲ ಶಾಲೆಗೆ ಹೋಗ್ತಾ ಇರಬೇಕಾದ್ರೆ ನಾವು ಎಲ್ಲ ಜಾತಿ ಧರ್ಮದವರು ಒಟ್ಟಾಗಿ ಕುಳಿತುಕೊಂಡು ಅಕ್ಕ ತಂಗಿಯರಂದಾಗಿ ನಾವು ಓದ್ತಾ ಸಂತೋಷದಲ್ಲಿ ಇರಲಿಲ್ವ?
ಹ್ಮ್
ಇವತ್ತು ಕೂಡ ಅದೇ ಸ್ನೇಹ ನಮ್ಮಲ್ಲಿ ಇಲ್ವಾ?
ಹ್ಮ್
ಆದರೆ ಇವತ್ತು ನಾವು ನಮ್ಮ ಮಕ್ಕಳನ್ನು ಶಾಲೆಗೆ ಕಳಿಸಿದ್ರೆ ಅವರು ಸಂಜೆ ಸರಿಯಾಗಿ ಬರ್ತಾರ ಅನ್ನುವಂಥ ಒಂದು ಹೆದರಿಕೆ ಇದೆಯಲ್ಲ, ಯಾರೇ ಆಗಲಿ ಆ ತಂದೆ ತಾಯಿಯವರೊಟ್ಟಿಗೆ ಇದೆ.
ಹ್ಮ್ ಹ್ಮ್ ಹ್ಮ್
ಇಂಥ ವಿಚಾರಗಳಲ್ಲಿ ಕಳವಳ ಖಂಡಿತವಾಗ್ಲೂ ಪ್ರತಿಯೊಂದು ತಂದೆ ತಾಯಿಯಲ್ಲಿ ಇದೆ.
ಹ್ಮ್
ಇವತ್ತು ನಡೀತಿರುವಂಥ ಘಟನೆಗಳು, ಇದರಿಂದ ಇವತ್ತು ಜನಗಳು ಬುದ್ಧಿ ಕಲಿತಾ ಇದ್ದಾರೆ ಏನಾಗಬೇಕು ಅನ್ನುವಂಥದ್ದು.
ಹ್ಮ್ ಹ್ಮ್
ಇವತ್ತು ನಾವು ಹೇಳ್ತೇವೆ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಅಂತ ಇದು ಮಾಡ್ತಾ ಇದ್ದೇವೆ.
ಹ್ಮ್
ಅವರು ದೊಡ್ಡ ಲೆವೆಲಲ್ಲಿ ಆರ್ಥಿಕವಾಗಿ ಪ್ರಬಲರಾಗಿದ್ದವರ ಬಿಸ್ನೆಸ್ಗಳು ಎಲ್ಲ ಕೂಡ ಅವ್ರು ಮಾಡ್ತಾ ಇದ್ದಾರೆ.
ಹ್ಮ್
ಯಾರ ಇಲ್ಲಿ ಗುದ್ದಾಡ್ಕೊಳ್ಳೋದು ಯಾರು ಅಂತ ಹೇಳಿದ್ರೆ ಆರ್ಥಿಕವಾಗಿ ತಳಮಟ್ಟದಲ್ಲಿರುವವರು ಮಾತ್ರ.
ಹ್ಮ್ ತಳಮಟ್ಟದಲ್ಲಿರುವ ಹ್ಮ್ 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 ಓಕೆ.
ಇದನ್ನು ನಾವು ಮನಗಾಣಬೇಕು. ಇದನ್ನು ಮನಗಂಡು ನಾವು ಖಂಡಿತವಾಗ್ಲೂ ಒಂದು ಸ್ವಾಸ್ಥ್ಯ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಖಂಡಿತವಾಗ್ಲೂ ಸಾಧ್ಯ ಇದೆ.
ಹ್ಮ್
ಇದರ ಅರಿವು ಜನಗಳಿಗೆ ಈಗಾಗಲೇ ಬರ್ತಾ ಇದೆ.
ಓಕೆ.
ಆದ್ದರಿಂದ ಇದು ಖಂಡಿತ ಬದಲಾವಣೆ ಆಗುತ್ತೆ ಅನ್ನುವಂಥ ಇದು ನಮಗೆ ನನಗಿದೆ.
ಹ್ಮ್
ಆ ನಿಟ್ಟಿನಲ್ಲಿ ನಾನು ನನ್ನ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ.
ಓಕೆ. ಆದರೆ ಇಷ್ಟು ಇದು ಪ್ರವಾಹದ ವಿರುದ್ಧದ ಈಜು ಅಂತ ಒಂದು ಭಾವನೆ ಬರ್ತಾ ಇಲ್ವಾ ಅಂತ ತಮಗೆ?
ಸ್ವಾಮಿ, ಯಾವುದು ಕೂಡ ಮಾಡುವಾಗ ಯಾವುದು ಸುಲಭ ಅಲ್ಲ, ಎಲ್ಲದೂ ಕಷ್ಟ ಇದೆ, ನಾನು ಒಪ್ಕೊಳ್ತೇನೆ.
ಹ್ಮ್ ಹ್ಮ್ ಹ್ಮ್
ಆದರೆ ಈಗ ಇದು ಬಹುಶಃ ನಮ್ಮ dakshina kannada ಲೋಕಸಭಾ ಕ್ಷೇತ್ರದ ವಿಚಾರದಲ್ಲಿ ಹೇಳಬೇಕಂದ್ರೆ ಇವತ್ತಿಗೆ ಸುಮಾರು ಮೂವತ್ತ ಮೂರು ವರ್ಷಗಳಾಯಿತು, ಮೂರು ದಶಕಗಳು ಕಳೀತು.
ಹ್ಮ್ ಮೂರು ದಶಕ ಆಲ್ಮೋಸ್ಟ್. ಹ್ಮ್ ಹ್ಮ್
ಮೂರು ದಶಕಗಳಿಂದ ಏನು ಆಗ್ತಾ ಇದೆ, ಮೂರು ದಶಕಗಳ ಮುಂದೆ ಹಿಂದೆ ಏನು ಇತ್ತು, ಇವತ್ತು ಏನು ಬಂತು ಅಂತ ಎಲ್ರಿಗೂ ಗೊತ್ತಿದೆ.
ಹ್ಮ್
ಈ ಮೂವತ್ತ್ಮೂರು ವರ್ಷದ ನಂತರ ಇಲ್ಲಿಗೆ ಯಾವುದಾದ್ರೂ ಏನಾದರೂ ಒಂದು ಉದ್ದಿಮೆಗಳು ಬಂದಿದೆಯಾ ಸ್ವಾಮಿ?
ಹ್ಮ್
ಹೇಳಿ ನೀವು, ಯಾವುದಾದ್ರೂ ಒಂದು ಉದ್ದಿಮೆಗಳು?
ಹ್ಮ್
ನಿಮ್ಮ ಇದು ಕೆ ಆರ್ ಇ ಸಿ ಬಂದದ್ದು ಮೊದಲೇ, ಎಮ್ ಆರ್ ಪಿ ಎಲ್ ಬಂದದ್ದು ಮೊದಲೇ, ಎಮ್ ಸಿ ಎಫ್ ಬಂದದ್ದು ಮೊದಲೇ.
ಹ್ಮ್ ಹ್ಮ್
ಜನಗಳಿಗೆ ಉದ್ಯೋಗ ನೀಡುವಂಥದ್ದು ಯಾವುದಾದ್ರೂ ಸಂಸ್ಥೆಗಳು ಬಂತ?
ಹ್ಮ್
ಇವತ್ತು ಕನಿಷ್ಠವಾಗಿ ಇವತ್ತು ನಾವು ನೋಡ್ತಾ ಇದ್ದೇವೆ ಬೇರೆ ಬೇರೆ ಕಂಪನಿಗಳಲ್ಲಿ ಆ ಉದ್ಯೋಗ ನಮ್ಮಲ್ಲಿ ನಮ್ಮ ಊರಿನವರಿಗೆ ಉದ್ಯೋಗ ಕೊಡಿಸುವಷ್ಟು ಒಂದು ಇದನ್ನು ಕೂಡ ಮಾಡುವಂಥ ಹೋರಾಟ ಮಾಡುವಂಥ ಇದು ನಮ್ಮ ಶಾಸಕರುಗಳಿಗಾಗಲಿ ಅಥವಾ ನಮ್ಮ ಸಂಸದರುಗಳಿಗಾಗಿ ಇಲ್ಲ.
ಹ್ಮ್ ಹ್ಮ್ ಇಲ್ಲ ಅಂದ್ರೆ ಅಭಿವೃದ್ಧಿ ಅನ್ನುವಂಥದ್ದು ಆಗ್ಲೇ ಇಲ್ಲ ಅನ್ನುವಂಥದ್ದು ತಮ್ಮ ಮಾತು.
ಇಲ್ಲ, ಕೇವಲ ಹಿಂದೂ ಇದೆ. ನಾವು ಕೋಮು ಪ್ರಚೋದನೆಗಳನ್ನು ಇದು ಮಾಡಿ ಜನಗಳ ಭಾವನೆ ಒಟ್ಟಿಗೆ ಆಟವಾಡಿದ್ದೇ ವಿನಃ ಅಭಿವೃದ್ಧಿಯ ವಿಚಾರದಲ್ಲಿ ನಿಮ್ಮ ಏನು ನಿಮ್ಮ ಪರಿಕಲ್ಪನೆಗಳು ಏನಿದೆ ಇದು ಶೂನ್ಯ.
ಹ್ಮ್ ಓಕೆ. ಹ್ಮ್ ಅಂದ್ರೆ ಇಷ್ಟು ಮೂರು ದಶಕಗಳ ಕಾಲವೂ ಕೂಡ ಜನರನ್ನ ಭಾವನಾತ್ಮಕವಾಗಿಯೇ ಆ ಅವರಲ್ಲಿ ದಾರಿ ತಪ್ಪಿಸಿದ್ದು ಅನ್ನುವಂತ ತಮ್ಮ ಮಾತಿನ ಅರ್ಥವದು.
ಸ್ವಾಮಿ, ನಾನು ನೀವು ಕೂಡ ವಿದ್ಯಾವಂತರಿದ್ದೇವೆ, ನಿಮ್ಮ ಹತ್ರನೇ ಈ ಪ್ರಶ್ನೆ ಕೇಳಿ ನಾನು ಎಲ್ಲ ಹೇಳಿದ್ರೆ ಅವರೊಂದು ಬೇರೆ ಪಕ್ಷದವರು ಅವ್ರು ಹೇಳ್ತಾರಂತ.
ಹ್ಮ್
ನೀವು ನಾನು ಹೇಳ್ತೇನೆ, ನಾ ನಮ್ಮ dakshina kannada ಜಿಲ್ಲೆಯಲ್ಲಿ ಹುಟ್ಟಿದವರು ನಾವು ಬುದ್ಧಿವಂತರಂತ ನಾವು ಹೇಳಿಸ್ಕೊಳ್ತೇವೆ ಪ್ರತಿಯೊಬ್ಬರ ಹತ್ರ.
ಹ್ಮ್
ನಮ್ಮದೇ ಆದಂಥ ಬುದ್ಧಿ ಇದೆ.
ಹ್ಮ್
ನೀವು ಸ್ವತಂತ್ರವಾಗಿ ನೀವು ಯೋಚಿಸಿ.
ಹ್ಮ್
ಈಗ ನಾನು ಏನು ಹೇಳೋದನ್ನು ಹೇಳಿದೆ, ನೀವು ಯೋಚಿಸಿದ ಹೌದಾ ಅಂತ ಹೇಳಿ,
ಓಕೆ. ಹ್ಮ್ ಓಕೆ,
ಅದರಲ್ಲಿ ಉತ್ತರ ಅಡಗಿದೆ.
ಓಕೆ. ಸೊ ಅದಕ್ಕೋಸ್ಕರ ಅದನ್ನ ತಾವು ಜನರಲ್ಲಿ ಅರಿವು ಮೂಡಿಸುವಂತ ಪ್ರಯತ್ನವನ್ನ ಮಾಡಿಕೊಂಡು ಬರ್ತಾ ಇದ್ದೀರಿ ಅನ್ನುವಂಥದ್ದನ್ನು ತಾವು ಹೇಳ್ತಾ ಇದ್ದೀರಿ.
ಬರ್ತಾ ಇದ್ದೇವೆ ಖಂಡಿತ.
ಓಕೆ, ಇನ್ನು ಪದ್ಮರಾಜ್ ಅವರು ಗಮನಿಸಿದ ಹಾಗೆ ಅಥವಾ ಈ ಚುನಾವಣೆಗೆ ನೀವು ಒಂದು ಅಭಿವೃದ್ಧಿಯ ವಿಚಾರಗಳಲ್ಲಿ ಅಸ್ತ್ರ ಅಂತ ಅಂದುಕೊಂಡು ಹೋಗೋದಿದ್ರೆ ಸೊ ಯಾವೆಲ್ಲ ವಿಚಾರಗಳನ್ನ ತಾವು ಹೇಳೋದಕ್ಕೆ ಇಷ್ಟಪಡ್ತೀರಿ ಅನ್ನುವಂಥದ್ದು?
ನೋಡಿ, ಮಂಗಳೂರಿನ ಒಂದು ಪ್ರದೇಶ ಇವತ್ತು ಏನಿದೆ, ಮಂಗಳೂರು ಅನ್ನುವಂಥ dakshina kannada ಜಿಲ್ಲೆ ಎಜುಕೇಷನ್ ಹಬ್ ಆಗಿ ಬೆಳೀತಾ ಇದೆ.
ಹ್ಮ್
ಇಲ್ಲಿ ಎಲ್ಲ ರಾಜ್ಯದ ಜನಗಳು, ವಿದ್ಯಾರ್ಥಿಗಳು ಕೂಡ ಇಲ್ಲಿದ್ದಾರೆ.
ಹ್ಮ್
ಬಹುಶಃ ಎಲ್ಲಿಯೂ ಕೂಡ ಇರೋದು ಒಂದು ಚಿಕ್ಕ ಸಿಟಿಯಲ್ಲಿ ಏಳೆಂಟು ಮೆಡಿಕಲ್ ಕಾಲೇಜ್ಗಳಿದ್ದಾವೆ, ಅದೆಷ್ಟೋ ಡೆಂಟಲ್ ಕಾಲೇಜ್ಗಳಿದ್ದಾವೆ, ಇಂಜಿನಿಯರಿಂಗ್ ಕಾಲೇಜ್ಗಳಿದ್ದಾವೆ.
ಹ್ಮ್ ಹ್ಮ್
ಆದ್ದರಿಂದ ಇಲ್ಲಿ ಉದ್ದಿಮೆಗಳ ಸ್ಥಾಪನೆಗೆ ವಿಪುಲವಾದಂಥ ಅವಕಾಶಗಳಿದೆ.
ಹ್ಮ್
ನಮ್ಮಲ್ಲಿರುವ ಇನ್ಫ್ರಾಸ್ಟ್ರಕ್ಚರ್ ನಾನು ಹೇಳಿದ್ದೇನೆ, ಒಂದು ಸಿಟಿಯಲ್ಲಿ ಇಂಥ ಬ ಇದು ಇರುವಂಥದ್ದು ಎಲ್ಲಿಯೂ ಕೂಡ ಇಲ್ಲ.
ಹ್ಮ್
ನಮ್ಮ ಹತ್ರ ಏರ್ಪೋರ್ಟ್ ಇದೆ, ಪೋರ್ಟ್ ಇದೆ, ಇದು ರಸ್ತೆ ಸಾರಿಗೆ ಇದೆ, ಪ್ರತಿಯೊಂದು ಕೂಡ ಇದೆ, ಭೂ ಸಾರಿಗೆ ಕೂಡ ಇದೆ.
ಹ್ಮ್ ಹ್ಮ್
ಆದರೆ ಇದಕ್ಕೆ ಇಷ್ಟು ಇರಬೇಕಾದ್ರೆ ಇದನ್ನು ಡೆವಲಪ್ ಮಾಡಲಿಕ್ಕೆ ಬೇಕಾದಷ್ಟು ಅವಕಾಶಗಳಿರ್ತವೆ.
ಓಕೆ.
ಟೂರಿಸಮ್, ಕೋಸ್ಟಲ್ ಡಿಸ್ಟ್ರಿಕ್ಟ್ಸ್ ನಮ್ಮದು, ಟೂರಿಸಮ್ ಡೆವಲಪ್ ಮಾಡಲಿಕ್ಕೆ ಬೇಕಾದಷ್ಟು ಅವಕಾಶಗಳಿವೆ.
ಹ್ಮ್
ಬಟ್ ಇದು ಯಾವುದು ಕೂಡ ಆಗ್ತಾ ಇಲ್ಲ ಇಲ್ಲಿ.
ಹ್ಮ್ ಹ್ಮ್ ಓಕೆ.
ಇಲ್ಲಿ ಇನ್ವೆಸ್ಟರ್ಸ್ ಇಲ್ಲಿಗೆ ಬರ್ತಾ ಇಲ್ಲ.
ಹ್ಮ್
ಬರಲಿಕ್ಕೆ ಏನಂತಂದರೆ ಅದು ಕಮ್ಯುನಲ್ ಸೆನ್ಸಿಟಿವ್ ಇರುವಂಥ ಒಂದು ಪ್ರದೇಶ ಅನ್ನುವಂಥ ಇದನ್ನು ತೆಗೆದುಹಾಕುವ ಒಂದು ಹೋರಾಟ ಫಸ್ಟ್ ಆಗಬೇಕು.
ಹ್ಮ್ ಓಕೆ.
ಇದನ್ನು ಮಾಡಿದರೆ ಖಂಡಿತವಾಗ್ಲೂ ನಮಗೆ ಮಂಗಳೂರನ್ನ ಅಭಿವೃದ್ಧಿಪಡಿಸಲಿಕ್ಕೆ ಸಾಧ್ಯ ಇದೆ.
ಹ್ಮ್
ಅದರ ನಂತರ ಮಂಗಳೂರು ಈಗ ವೇಗವಾಗಿ ಒಂದು ಬೆಳೆಯುತ್ತಿರುವಂಥ ಒಂದು ಪ್ರದೇಶ ಇದು.
ಹ್ಮ್
ಈ ಜನಗಳು ವಿದ್ಯಾವಂತರು ಜಾಸ್ತಿ ಬರ್ತಾ ಇರಬೇಕಾದ್ರೆ, ಜನಸಂಖ್ಯೆ ಇಲ್ಲಿ ಜಾಸ್ತಿ ಆಗ್ತಾ ಆಗಿರ್ಬೇಕಾದ್ರೆ ಅದಕ್ಕೆ ಪೂರಕವಾದಂಥ ವ್ಯವಸ್ಥೆಗಳನ್ನು ಕಲ್ಪಿಸುವಂಥದ್ದು ನಮ್ಮ ಪ್ರಥಮ ಆದ್ಯತೆಗಳಿರಬೇಕು.
ಹ್ಮ್ ಹ್ಮ್
ಅದು ರಸ್ತೆಗಳಿರ್ಬೋದು ಅಥವಾ ಬೇರೆ ಬೇರೆ ಮೂಲಭೂತ ಸೌಕರ್ಯಗಳಿರ್ಬೋದು.
ಹ್ಮ್ ಹ್ಮ್ ಹ್ಮ್
ಈಗ ನಮ್ಮ ಮಂಗಳೂರು ಸಿಟಿ ಇಷ್ಟು ಒಳ್ಳೆಯದು ವೇಗವಾಗಿ ಬೆಳೀತಾ ಇದೆ, ಇಲ್ಲಿ ಮೆಟ್ರೋ ಅನ್ನು ಕೊಡುವಂಥದ್ದು, ಮೆಟ್ರೋ ರೈಲ್ವೆ ವ್ಯವಸ್ಥೆ ಆಗಬೇಕು, ಇದನ್ನು ಮಾಡುವಂಥ ಕೆಲಸಗಳು ಆಗಬೇಕು, ರಿಂಗ್ ರೋಡ್ ಆಗುವಂಥದ್ದು, ಇದನ್ನೆಲ್ಲ ನಾವು ಕ ನಮ್ಮ ಮನಸ್ಸು ನಮಗೆ ನಮ್ಮದು ಕೂಡ ಒಂದು ದೂರದೃಷ್ಟಿ ಅಂತ ಇದೆ.
ಹ್ಮ್ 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 ಓಕೆ.
ದೂರದೃಷ್ಟಿ ಅಂದರೆ ಪದ್ಮರಾಜಿಗೆ ಪದ್ಮರಾಜ ಬ ಅಷ್ಟು ಬುದ್ಧಿವಂತ ಅಲ್ಲ, ಎಲ್ಲದೂ ತಿಳಿದವನಲ್ಲ.
ಹ್ಮ್ ಹ್ಮ್
ಆದರೆ ಖಂಡಿತವಾಗ್ಲೂ ಪದ್ಮರಾಜಿಗೆ ಆ ದೇವರು ಒಂದು ಬುದ್ಧಿ ಕೊಟ್ಟಿದ್ದಾರೆ.
ಬೇರೆಯವರು ಹೇಳಿದ್ದನ್ನು, ಒಳ್ಳೆಯದನ್ನು ಕೇಳಿದನ್ನು ಕೇಳಿ ಅದರಂತೆ ಮುನ್ನಡೆಯುವಂಥ ಒಂದು ಬುದ್ಧಿಯನ್ನು ನನಗೆ ಕೊಟ್ಟಿದ್ದಾರೆ. ಎಲ್ಲರ ಸಲಹೆ ಸೂಚನೆಗಳನ್ನು ನಾನು ತೆಗೆದುಕೊಂಡು ಈ ಮಂಗಳೂರಿನ ಒಂದು ಸಮಗ್ರ ಅಭಿವೃದ್ಧಿಗೆ, dakshina kannada ಜಿಲ್ಲೆಯ ಸಮಗ್ರ ಸಮಗ್ರವಾದ ಅಭಿವೃದ್ಧಿಗೆ ಏನೆಲ್ಲ ಮಾಡಲಿಕ್ಕೆ ಸಾಧ್ಯ ಇದೆ ಅದನ್ನು ಖಂಡಿತವಾಗಲೂ ನಾನು ಮಾಡಲಿಕ್ಕೆ ನಾನು ಬಹಳ ಉತ್ಸುಕನಾಗಿದ್ದೇನೆ ಅಂತ ಹೇಳಲಿಕ್ಕೆ ಇಚ್ಛಿಸ್ತೇನೆ.
ಹ್ಮ್ ಹ್ಮ್ ಓಕೆ, ಈಗ ಸಮಸ್ಯೆಗಳು ಅಂತ ಬಂದಾಗ ಒಂದಷ್ಟು ಜಿಲ್ಲೆ ಅಥವಾ ಒಂದು ಇಡೀ ಕ್ಷೇತ್ರದ ಸಮಸ್ಯೆಗಳ ಬಗ್ಗೆ ಅರಿವಿರ್ಬೇಕಾಗತ್ತೆ. ಈಗಾಗಲೇ ಹೇಳಿದ್ರೆ ಎಲ್ಲವೂ ಕೂಡ ಗೊತ್ತಿಲ್ಲ, ಎಲ್ಲವನ್ನು ಕೂಡ ಒಂದಷ್ಟು ತಿಳಿದವರಿಂದ ತಿಳಿದುಕೊಂಡು ಮಾಡ್ತಾನೆ ಅನ್ನುವಂಥದ್ದು.
ಹ್ಞೂ ಮಾಡ್ತೇನೆ ನಾನು.
ಈಗ ಸದ್ಯಕ್ಕೆ ನೀವು ಗಮನಿಸಿದ ಹಾಗೆ ಜಿಲ್ಲೆಯಲ್ಲಿ ಜ್ವಲಂತ ಆಗಿರುವಂತಹ ಸಮಸ್ಯೆಗಳು ಯಾವುದೆಲ್ಲ ಇದೆ ಈವರೆಗೆ ನೀವು ಗಮನಿಸಿದ ಹಾಗೆ ಅಂತ?
ನೋಡಿ, ನಾನು ಪ್ರಪ್ರಥಮವಾಗಿ ನಾನು ಹೇಳ್ತಿರೋದು ಇಲ್ಲಿ ಉದ್ದಿಮೆಗಳನ್ನು ಸ್ಥಾಪನೆ ಮಾಡುವಂಥ ಆಗಬೇಕು. ಯಾಕೆಂದರೆ ನಾನು ಹೇಳಿದೆ, ಇಲ್ಲಿ ಬಹಳಷ್ಟು ಪ್ರತಿ ವರ್ಷ ಅದೆಷ್ಟೋ ಸಾವಿರ ಗ್ರ್ಯಾಜುಯೇಟ್ಸ್ ಹೊರಗಡೆ ಬರ್ತಾ ಇದ್ದಾರೆ, ಪೊಟೆನ್ಷಿಯಲ್ ಇದೆ, ಬಟ್ ಅವರು ಉದ್ಯೋಗ ಇಲ್ಲದೆ ಬೇರೆ ಬೇರೆ ಊರುಗಳಿಗೆ ಪರದಾಡುವಂತೆ ಹೋಗುವಂಥ ಪರಿಸ್ಥಿತಿಗಳು ಬೆಳೆದು ಬಂದಿದೆ.
ಹ್ಮ್ ಪೊಟೆನ್ಷಿಯಲ್ ಇದೆ. ಹ್ಮ್ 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 ಹ್ಮ್
ಇದು ಆಗುವಂಥದ್ದು. ಎರಡನೇದ್ದು, ಇಲ್ಲಿಯ ನಮ್ಮ ಸಂಸ್ಕೃತಿಯನ್ನು ಬೆಳೆಸುವಂಥ ಕೆಲಸ ಇಲ್ಲಿ ಆಗ್ತಾ ಇದೆ. ನಾವು ಹೇಳ್ಬೋದು, ಈಗ ಕಂಬಳ ಆಗಲಿ, ಬೇರೆ ಬೇರೆ ನಮ್ಮ ಜನಪ್ರಿಯ ಕ್ರೀಡೆಗಳಿದೆ ಇದೆ ಅನ್ನೆಲ್ಲ ಮಾಡುವಂಥದ್ದು.
ಹೌದು.
ನಮಗೆ ಬಹುಶಃ ಒಂದು ಮಂಗಳೂರು dakshina kannada ಜಿಲ್ಲಕ್ಕೆ ಜಿಲ್ಲೆಗೆ ಒಂದು ದೊಡ್ಡ ಸ್ಟೇಡಿಯಂನ ಅಗತ್ಯ ಇದೆ.
ಹ್ಮ್
ಬಹುಶಃ ಇವತ್ತು ನನಗೆ ಭಾಳ ಸಂತೋಷ ಇದೆ, ಪುತ್ತೂರಿನ ನಮ್ಮ ನೆಚ್ಚಿನ ಶಾಸಕರಾದಂಥ ಅಶೋಕ್ ರೈ ಅವರು ಈ ನಿಟ್ಟಿನಲ್ಲಿ ಪುತ್ತೂರಿನಲ್ಲಿ ಒಂದು ಸ್ಟೇಡಿಯಂ ಮಾಡಲಿಕ್ಕೆ ಬಹಳಷ್ಟು ಅವರು ಹೋರಾಟಗಳನ್ನು ಮಾಡ್ತಾ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ.
ಹ್ಮ್ ಹೌದು, ಪ್ರಯತ್ನಗಳನ್ನ ಮಾಡ್ತಾರೆ. ಹ್ಮ್ ಹ್ಮ್
ಇಂಥ ಕೆಲಸಗಳಾಗಬೇಕು. ಇನ್ನು ಈಗ ಇನ್ನೊಂದು ಪುತ್ತೂರಿನ ವಿಚಾರದಲ್ಲಿ ಬರಬೇಕು. ನಾನು ಇವತ್ತು ಪುತ್ತೂರಿನಲ್ಲಿದ್ದೇನೆ, ಆದರೆ ಪುತ್ತೂರಿನ ವಿಚಾರ ಸಂಬಂಧಪಟ್ಟಂತೆ ನಾನು ತಿಳಿದುಕೊಂಡಾಗೆ ಇಲ್ಲಿ ಒಂದು ಮೆಡಿಕಲ್ ಕಾಲೇಜನ್ನು ಮಾಡಬೇಕು ಅನ್ನುವಂಥ ಒಂದು ಬಹಳ ಒಂದು ಬೇಡಿಕೆ, ಅದರ ಹೋರಾಟವನ್ನು ನಮ್ಮ ಶಾಸಕರು ಮಾಡಿಕೊಂಡು ಬರ್ತಾ ಇದ್ದಾರೆ.
ಹ್ಮ್ ಬೇಡಿಕೆ ಇದೆ. ಹ್ಮ್
ಇದಕ್ಕೆ ಎಲ್ಲರೂ ಕೂಡ ಅವರ ಕೈ ಜೋಡಿಸೋದು ನಮ್ಮೆಲ್ಲರ ಕರ್ತವ್ಯವೂ ಕೂಡ ಹೌದು.
ಓಕೆ.
ಬಹಳಷ್ಟು ಅವರು ಇದರ ಬಗ್ಗೆ ಬಹಳ ಗಂಭೀರವಾದ ಅವರ ಒಂದು ಹೋರಾಟವನ್ನು ಅವರು ಮಾಡ್ತಿದ್ದಾರೆ, ನನಗೆ ತಿಳಿದಿದೆ.
ಹ್ಮ್
ಅವರು ಇತ್ತೀಚಿನ ದಿನಗಳಲ್ಲಿ ಮುಖ್ಯಮಂತ್ರಿಗಳ ಬಗ್ಗೆ ಇದರಲ್ಲಿ ಬಹಳ ಒಂದು ಗಾಂಭೀರ್ಯದಿಂದ ಇದರ ಚರ್ಚೆಗಳನ್ನು ಮಾಡಿದ್ರು.
ಹ್ಮ್
ಈ ಪುತ್ತೂರಿಗೆ ಒಂದು ಮೆಡಿಕಲ್ ಕಾಲೇಜನ್ನು ಕೊಡಬೇಕು, ಸರ್ಕಾರಿ ಮೆಡಿಕಲ್ ಕಾಲೇಜ್. ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಇದ್ದರೆ ಅದರಿಂದ ಎಷ್ಟು ಪ್ರಯೋಜನಗಳಿದೆ ಅಂತ ಎಲ್ರಿಗೂ ಕೂಡ ಗೊತ್ತಿದೆ.
ಹೌದು, ನಿಜ.
ಉತ್ತಮ ಕೆಲಸಗಳನ್ನು ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಇದರೊಟ್ಟಿಗೆಲ್ಲ ನಾವು ಕೈ ಜೋಡಿಸ್ತೇವೆ. ಇನ್ನೂ ಕೂಡ ಇದು ನಮ್ಮ ಈ ಪ್ರದೇಶದಲ್ಲಿ ಕೈ ಕೃಷಿಗೆ ಬಹಳಷ್ಟು ಇಂಪಾರ್ಟೆನ್ಸ್ ಇರುವಂಥದ್ದು. ಅಡಿಕೆ ಬೆಳೆ ಬಹಳ ನಮ್ಮ ಜಿಲ್ಲೆಯಲ್ಲೇ ತುಂಬ ಜನ ಇದರಲ್ಲಿ ಅಳವಡಿ ಅವರ ಜೀವನದ ಒಂದು ಬದುಕಿನ ಒಂದು ದಾರಿ ಅದು.
ಹ್ಮ್
ಇದರ ಬೆಲೆಗಳು ಕಡಿಮೆ ಆಗ್ತಾ ಇದೆ, ಅಥವಾ ಬೇರೆ ಬೇರೆ ರೋಗಗಳಿಂದ ಈ ಬೆಳೆಗಳಿಗೆ ನಷ್ಟ ಆಗ್ತಾ ಇದೆ.
ಹ್ಮ್ ಹ್ಮ್
ಇದಕ್ಕೆ ಒಂದು ಸಂಶೋಧನಾ ಕೇಂದ್ರ ಇದನ್ನು ಮಾಡುವಂಥ ಕೆಲಸಗಳಾಗಿರ್ಬೋದು, ಇದನ್ನೆಲ್ಲ ಮಾಡುವಂಥದ್ದು.
ಹ್ಮ್ ಓಕೆ.
ಅಯ್ಯೋ, ನಾವು ಒಳ್ಳೆಯ ಕೆಲಸ ಮಾಡುವಾಗ ಬೇರೆ ಬೇರೆ ಸಲಹೆಗಳು ಸೂಚನೆಗಳು ನಮಗೆ ಸಿಗುದು. ನಾವು ಮಾಡ್ಲಿಕ್ಕೆ ರೆಡಿ ಇದ್ದೇವೆ ಅಂತ ಹೇಳುವಾಗ ಒಳ್ಳೊಳ್ಳೆ ವ್ಯಕ್ತಿ ನಮ್ಮ ಹತ್ರ ಸಂಪನ್ಮೂಲ ಅಂದರೆ ಹ್ಯೂಮನ್ ರಿಸೋರ್ಸಸ್ ಅಂತ ಏನಿದ್ದೇವೆ, ಎಕ್ಸ್ಪರ್ಟ್ಸ್ ಅಂತ ಏನಿದ್ದಾರೆ ಅವರು ತುಂಬ ಜನ ಈ ಜಿಲ್ಲೆಯಲ್ಲಿ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಬಹುಶಃ ಅವರ ಒಂದು ಅನುಭವಗಳನ್ನು ಅವರು ಈ ದೇಶ ವಿದೇಶಗಳಲ್ಲಿ ಬೇರೆ ಬೇರೆ ಕಡೆ ಕೊಡ್ತಾ ಇದ್ದಾರೆ.
ಓಕೆ. ಹ್ಮ್
ಅವರನ್ನೆಲ್ಲ ನಾವು ವಿಶ್ವಾಸಕ್ಕೆ ತೆಗೆದುಕೊಂಡು ಅವರ ಅನುಭವದಂತೆ ನಾವು ಈ ಒಂದು ಪ್ರದೇಶಗಳನ್ನು ಯಾವ ರೀತಿ ಅಭಿವೃದ್ಧಿ ಮಾಡಬೇಕು ಅನ್ನೋ ವಿಚಾರವನ್ನು ಮುಂದಿನ ದಿವಸಗಳಲ್ಲಿ ಒಟ್ಟಿಗೋಸ್ಕೊಂಡು ಮಾಡಲಿಕ್ಕೆ ನಾವು ಎಲ್ಲ ಯೋಜನೆಗಳನ್ನು ನಾವು ಹಾಕ್ಕೊಳ್ತೇವೆ.
ಹ್ಮ್ ಸೊ ಇದೆಲ್ಲವೂ ಕೂಡ ನಿಮ್ಮ ತಲೆಯಲ್ಲಿರುವಂಥ ಯೋಚನೆಗಳನ್ನುವಂಥದ್ದು.
ಖಂಡಿತ.
ಪ್ರಣಾಳಿಕೆಗೆ ಸಂಬಂಧಪಟ್ಟ ಹಾಗೆ ಏನಾದರೂ ವಿಚಾರಗಳಿದೆಯಾ? ಹ್ಮ್.
ಪ್ರಣಾಳಿಕೆ ಅಂದ ತಕ್ಷಣ ಜನಗಳು ಏನು ತಿಳ್ಕೊಳ್ತಾರೆ, ಓಟು ಬಂದಾಗ ಬೋಡ್ತಿನ ತಗೊಳ್ ಪನ್ಪೇರಿಯ ಓಲ ಮಲ್ಪುಜಿರ್ ಅನ್ನುವ. ಸರ್ಕಾರ ಐದು ಗ್ಯಾರಂಟಿಗಳನ್ನು ಕೊಟ್ಟಿತ್ತು. ಇವತ್ತು ಒಂದು ಪ್ರತಿಯೊಂದು ಮನೆಗೆ ಸುಮಾರು ಐದು ಸಾವಿರದಿಂದ ಆರು ಸಾವಿರ ರೂಪಾಯಿ ಈ ಗ್ಯಾರಂಟಿ ಯೋಜನೆಗಳಿಂದ ಬರ್ತಾ ಇದೆ.
ಗ್ಯಾರಂಟಿ ಯೋಜನೆಗಳಿಂದಾಗಿ ಉಳಿದ ಯೋಜನೆಗಳಿಗೆ ಅಥವಾ ಕೆಲಸಗಳಿಗೆ ಆರ್ಥಿಕ ಸಮಸ್ಯೆ ಎದುರಾಗಿದೆ ಅನ್ನುವಂಥದ್ದು.
ನಾನು ನಾನು ಅದನ್ನು ಒಪ್ತಾ ಇಲ್ಲ. ಅದರಲ್ಲಿ ನಲವತ್ತು ಪರ್ಸೆಂಟ್ ಕಮಿಷನ್ ತಗೊಂಡಿದ್ದಾರೆ.
ಹ್ಮ್.
ಅದನ್ನು ಈಗ ನಾವು ಅದನ್ನು ಮುಂದುವರಿಸ್ಲಿಕ್ಕೆ ಆಗುತ್ತಾ ಸ್ವಾಮಿ?
ಅನೇಕ ಸ್ಕಾಲರ್ಶಿಪ್ ಯೋಜನೆಗಳನ್ನ ಕೂಡ ಸ್ಥಗಿತ ಮಾಡಿದ್ದಾರೆ ಅನ್ನುವಂಥ.
ಎಜುಕೇಷನ್ಗೆ ಸಂಬಂಧಪಟ್ಟಂತೆ ತಾರತಮ್ಯವನ್ನು ಯಾವತ್ತೂ ಕೂಡ ಕಾಂಗ್ರೆಸ್ ಪಕ್ಷ ಮಾಡಲ್ಲ. ಧಾರ್ಮಿಕ ವಿಚಾರಗಳಲ್ಲಿ ಬರ್ಬೇಕಂತ ನೀವು ಹಲವಾರು ಟೀಕೆಗಳನ್ನು ನೀವು ನೋಡಿದ್ರಿ. ಮೊನ್ನೆ ಅರ್ಚಕರ ಸಂಘದವರೇ ಬಂದು ಹೇಳಿದ್ರು, ಆ ಅಂಬಾನಿಯವ್ರಿಗೆ ಕೊಡ್ಲಿಲ್ಲ, ಅದಾನಿಯವ್ರಿಗೆ ಕೊಡ್ಲಿಲ್ಲ.
ಹ್ಮ್ ಹ್ಮ್.
ಬಡವರ ಪರವಾಗಿದ್ದಂಥ ಪಕ್ಷ ಇವತ್ತು ಬಡವರಿಗಾಗಿ ಕೆಲಸ ಮಾಡ್ತಾ ಇದೆ.
ಹೆಚ್ಚಾಗಿ ಒಂದಷ್ಟು ಕೊಲೆ ರಾಜಕೀಯಗಳು ನಮ್ಮ ಭಾಗದಲ್ಲಿ ನಡೆಯುತ್ತೆ.
ಯಾರು ಕೊಲೆಗೀಡಾಗಿದ್ದಾರೆ ಅಥವಾ ಕೊಲೆ ಮಾಡಿದ್ದಾರೆ ಅವರು ಯಾರು ಕೂಡ ಆರ್ಥಿಕವಾಗಿ ಪ್ರಬಲ ವರ್ಗಕ್ಕೆ ಸೇರಿದವರಲ್ಲ.
ಹ್ಮ್ ಹ್ಮ್. ಓಕೆ.
ಯಾವತ್ತಾದ್ರೂ ಪದ್ಮರಾಜ್ ಇದರಿಂದ ತಿರುಗಿ ಬಿದ್ದ ಅಂತ ಹೇಳಿದ್ರೆ ಪದ್ಮರಾಜ್ ಒಬ್ಬ ಫೇಕ್ ಮನುಷ್ಯ ಅಂತ ನೀವು ಯಾವ ಎಲ್ಲಿಯೂ ಕೂಡ ಜಗತ್ತಾಗಿ ಹೇಳ್ಬೋದು.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ G L Acharya jewellers.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.